ಅದ್ಭುತವಾಗಿ ಒಂದೇ ಒಂದು ಹೇಳಕ್ ಇಷ್ಟಪಡ್ತೀನಿ ಆಸ್ ಅ ಡೈರೆಕ್ಟರ್ ಆಗಿ ಒಂದ್ ವರ್ಷ ಆಯ್ತು ಶೂಟಿಂಗ್ ಮುಗಿದು ಯುವ ಇನ್ನು ನಾನೇ ಕುಂಬಳಕ ಹೊಡೆದಿಲ್ಲ ಇನ್ನು ಡೌಟ್ ಏನಾರ ಬೇಕಾಗಿರಲ್ಲ ಬೇಕಾತ ಏನ್ ಕಾನ್ಫಿಡೆಂಟ್ ಆಗಿ ಕುಂಬಳಕ ಹೊಡೆದ್ ಯಾವ ಖುಷಿಯ ಕೂತಿದ್ದೀರ ನೋಡಿ ಇದು ಎಲ್ಲರೂ ಹೇಳ್ತಾರೆ ಪಿಕ್ಚರ್ ನೋಡಿ ಆಮೇಲೆ ಪಿಕ್ಚರ್ ಮಾಡ್ಬೇಕು ಅಂತ ಇವರು ಪಿಕ್ಚರ್ ನೋಡ್ಬಿಟ್ಟಿದ್ದಾರೆ ಆಲ್ರೆಡಿ ಫಿಲಮ್ನೆ ಮಾಡ್ಬಿಟ್ಟು ಆಮೇಲೆ ಸಿನಿಮಾ ಮಾಡ್ತಿದ್ದಾರೆ ಅದನ್ನ ನೋಡಿ ಪ್ರೊಡ್ಯೂಸ್ ಮಾಡ್ತೀರಾ ನೀವೆಂತ ಕಿಲಾಡಿ ಇರ್ಬೇಕು ಪ್ರತಿ ಸೀನು ಪ್ರತಿ ಚಾಟ್ ತರಿಸ್ಕೊಂಡು ಎಲ್ಲಿ ಹತ್ತು ವರ್ಷ ಇಪ್ಪತ್ತು ವರ್ಷ ಓಕೆ ಪಕ್ಕ ಅಂತ ಅವರು ಅಷ್ಟೇ ಸರ್ ಇದು ಪಕ್ಕಾ ಇದೆಯಾ ಪಕ್ಕ ಎವ್ರಿ ತಿಂಗ್ ಇಷ್ಟು ಪ್ಲಾನ್ ಆಗಿ ಮಂಜು ಹಾಲಿವುಡ್ ಕೇಳಿದೆ ಈ ತರ ಮಾಡ್ತಾರೆ ಅಂತ ಬಟ್ ಕನ್ನಡದಲ್ಲಿ ನನ್ನ ಪ್ರಕಾರ ನಾನ್ ಇದೆ ಬಟ್ ಸಿನಿಮಾ ಈ ತರ ಮಾಡಿರೋ ಸಿನಿಮಾ ನೀವು ಮ್ಯೂಸಿಕ್ ಡೈರೆಕ್ಟರ್ ಬಿಡಿದಿರಾ ಬಟ್ ಡೈರೆಕ್ಟರ್ ಆಗಿ ಈ ತರ ಎಂಟ್ರಿ ಕೊಟ್ಟಿರೋದಕ್ಕೆ ಅಲ್ಲ ಇನ್ ಮುಂದೆ ನಾವು ನಿಮ್ಗೆ ಕಾಂಪಿಟೇಟರ್ ನಿಮ್ಗೆಲ್ಲ ಗೊತ್ತಿರೋ ಇವರು ಅಷ್ಟೇ ಅದ್ಭುತವಾದ ಡೈರೆಕ್ಟ್ರು ರೈಟ್ರು ಆರ್ಟಿಸ್ಟ್ ಎಲ್ಲ ಅವರು ಇದನ್ನ ಒಪ್ಪಿ ಮಾಡ್ತಾ ಇದ್ದಾರೆ ಅಂದ್ರೆ ನೋಡಿ ಎಲ್ಲ ನಾವೆಲ್ಲ ಒಪ್ಪಿದ್ದೀವಿ ಅಂದ್ರೆ ನಿಮ್ಮ ಪರ್ಫೆಕ್ಷನ್ ನೀವು ಮಾಡಿರೋ ಸ್ಟೋರಿ ಬಹಳ ವಿಭಿನ್ನವಾದ ಅದ್ಭುತವಾದಂತ ಸ್ಟೋರಿ ಒಳ್ಳೆ ಥಾಟ್ ಇರುವಂತ ಸ್ಟೋರಿ ಅದು ನೀವು ನೋಡಿ ನಿಮ್ಗೆ ಗೊತ್ತಾ ನಾವು ಹೇಳಬಾರ್ದ ಅಷ್ಟು ಚೆನ್ನಾಗಿ ಮಾಡಿದ್ದಾರೆ ಸತ್ಯ ಅಂಗಡಿ ಅವ್ರು ಮಾತನಾಡಿಲ್ಲ ಇಂತ ಸಿನಿಮಾಗೆ ನನ್ನ ಕೈಗೆ ಸಿಗ್ಲಿಲ್ಲ ಇಲ್ಲಿ ಸಿಕ್ಕಾಕೊಂಡ್ರು ಅದ್ಭುತವಾಗಿ ಮಾಡಿದ್ದಾರೆ ಎಲ್ಲ ಟೀಮು ಬಹಳ ಏನಂದ್ರೆ ನಾವು ಒಂಥರ ಪಿಕ್ನಿಕ್ ತರ ಇತ್ತು ಶೂಟಿಂಗ್ ಹೋದ್ರೆ ಫಸ್ಟ್ ಆಫ್ ಆಲ್ ಶಿವಣ್ಣ ಇದ್ರೆ ಪಿಕ್ನಿಕ್ ಗೆ ಅವ್ರು ಎಂತ ಮೂಡಲ್ಲಿ ಇದ್ರು ಜಾಲಿ ಮಾಡಿ ಖುಷಿ ಮಾಡಿ ಅವ್ರ ಹಂಗಿರ್ತಾರೆ ಏನಂದ್ರೆ ದ ಮೋಸ್ಟ್ ಸಿಂಪ್ಲೆಸ್ಟ್ ಸ್ಟಾರ್ ದ ಮೋಸ್ಟ್ ಏನ ಅದೇನು ಹೇಳ್ಬೇಕು ಅದಾಗಲ್ಲ ಆತರ ಸೂಪರ್ ಸ್ಟಾರ್ ಇವರು ಎಂಥವ್ರು ಬಂದ್ರು ಕೂಡ ಎರಡಿಷ್ಟು ಕಾಲ್ ಕರ ಅದೆಲ್ಲ ಮುರಿದೋಗ ಅವ್ರ ಭಕ್ತ ಕುತ್ಕೊಂಡ್ ಬಿಡ್ಬೇಕು ಆ ತರ ಇಡ್ತಾರೆ ಅವರು ಅದಕ್ಕೆ ಅವ್ರ ಜೊತೆ ಎಷ್ಟ್ ಸಿನಿಮಾ ಕಳೆದ್ರು ಕೂಡ ಅವ್ರ ಜೊತೆ ಅಂದ್ರೆ ಎಸ್ ಅಂತೀವಿ ನಾವು ಸೊ ಅದೊಂದು ನಮ್ ನಮ್ಮ ಅದೃಷ್ಟ ಅದ ಅವ್ರ ಜೊತೆ ನಾನ್ ಕೆರಿಯರ್ ಡೈರೆಕ್ಟರ್ ಸ್ಟಾರ್ಟ್ ಮಾಡಿ ಇವತ್ತು ಅವ್ರ ಜೊತೆ ಎರಡ್ಮೂರ್ ಪಿಕ್ಚರ್ ಮಾಡಿದೀವಿ ತುಂಬಾ ಅದ್ಭುತವಾದಂತ ಇದು ಆದಷ್ಟು ಬೇಗ ಸಿನಿಮಾ ತೋರಿಸಿ ಬೇಗ ಆದಷ್ಟು ಸಿ ಜಿ ಕರೆಕ್ಟ್ ಆದಷ್ಟು ಒಂದ್ ಆರ್ ತಿಂಗಳು ಬೇಗ ಮುಗಿಸಿ ಒಂದ್ ವರ್ಷದಲ್ಲಿ ಇನ್ನೂ ಬೇಕಾಗುತ್ತಾ ಯುವಗಿಂತ ಮುಂಚೆ ಬರ್ತೀರಾ ಓಕೆ ಎಲ್ಲರಿಗೂ ಥ್ಯಾಂಕ್ ಥ್ಯಾಂಕ್ ಎಲ್ಲ ಪತ್ರಿಕಾ ಎನ್ನುವ ಮಿತ್ರರಿಗೆ ಎಲ್ಲರಿಗೂ ನಿಮ್ಮೆಲ್ಲರ ಪ್ರೋತ್ಸಾಹ ಬಹಳ ಮುಖ್ಯ ಈ ಪಿಚರ್ಗೆ ಅಂತ ಹೇಳ್ತಾ ಎಲ್ಲರಿಗೂ ಒಳ್ಳೇದಾಗಲಿ ಐ ವಿಶು ಆಲ್ ದಿ ಬೆಸ್ಟ್ ಫಾರ್ಟಿ ಫೈವ್ ಲೈವ್ ಸೂಪರ್ ಹಿಟ್ ಆಗಲಿ ಥ್ಯಾಂಕ್ ಯು